Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಕಷ್ಟಪಟ್ಟಿದ್ದಕ್ಕೆ ಫಲ ಸಿಗುತ್ತೆ. ಅಧಿವೇಶನದ ಮುಗಿದ ಬಳಿಕ ಆದಷ್ಟು ಬೇಗ ಆಗುತ್ತೆ. ನಂಬರ್ ಮುಖ್ಯ ಅಲ್ಲ, ಹೈಕಮಾಂಡ್ ನಿರ್ದೇಶನ ಮುಖ್ಯ ಅಂತ ಹೇಳಿ ಸದಾ dk shivakumar ಪರವಾಗಿ ಬ್ಯಾಟಿಂಗ್ ಮಾಡುವಂತ iqbal hussain, ರಾಮನಗರದ ಕಾಂಗ್ರೆಸ್ ಶಾಸಕ iqbal hussain ಮತ್ತೊಮ್ಮೆ ಡಿ ಕೆ ಪರವಾಗಿ ಡಿ ಕೆ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ. dk shivakumar ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಪ್ರತಿಫಲ ಸಿಗುತ್ತೆ ಅಂತ. ಹೈಕಮಾಂಡ್ ಎಲ್ಲವನ್ನು ತೀರ್ಮಾನ ಮಾಡುತ್ತೆ. ಹೈಕಮಾಂಡ್ ಹೇಳಿದ್ರೆ ಯಾರು ಯಾಕೆ ಕೇಳಲ್ಲ. D K Shivakumar dinner meeting ವಿಚಾರಕ್ಕೆ ಸಂಬಂಧಪಟ್ಟಂತೆ ಐವತ್ತು ಅರವತ್ತು ಜನ ಡಿನ್ನರ್ಗೆ ಸೇರಿದ್ರು, ಆದರೆ ರಾಜಕೀಯ ಚರ್ಚೆ ಆಗಿಲ್ಲ. ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಕರೆದ್ರೆ ಊಟಕ್ಕೆ ಬರ್ತಾರೆ, dk shivakumar ಕರೆದ್ರೆ ಎಲ್ಲರೂ ಬರ್ತಾರೆ. J D S, Congress, B J P ಅಂತಲ್ಲ, ಎಲ್ಲರೂ dk shivakumar ಅವರಿಗೆ ಆತ್ಮೀಯರೇ ಆಗಿದ್ದಾರೆ. ಹೀಗಾಗಿ ಅವರ ಪಕ್ಷದಲ್ಲಿ ಅವರು ಗುರುತಿಸ್ಕೊಳ್ತಾರೆ. ಕಾಂಗ್ರೆಸ್ ಒಂದು ಶಿಸ್ತಿನ ಪಕ್ಷ ಅಂತ ಹೇಳಿ iqbal hussain ಶಿಸ್ತಿನ ಪಕ್ಷ ಅಂತ ಹೇಳುತ್ತಲೇ ತಮ್ಮ ಮನದ ಇಂಗಿತವನ್ನು ಹೇಳಿದ್ದಾರೆ Iqbal Hussain.
ಬೇರೆ ಬೇರೆ ಕ್ಷೇತ್ರದಿಂದ ಬೇರೆ ಬೇರೆ ಶಾಸಕರೆಲ್ಲ ಬಂದಿದ್ದಾರೆ. ನಾವು ಜೊತೆಯಲ್ಲಿ ಸೇರೋದು ಭಾಳ ಅಪರೂಪ ಅಲ್ವಾ? ಸೆಷನ್ನು ಇರುವಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಭೇಟಿ ಮಾಡ್ತೀವಿ, ಎಲ್ಲ ಜೊತೆಯಲ್ಲೇ ಒಗ್ಗಟ್ಟಾಗಿ ಊಟ ಮಾಡಿದ್ದೀವಿ. ಅದರಲ್ಲಿ ಏನಿದೆ? ನಾವೆಲ್ಲ ನಮ್ಮ ನಿಮ್ಮ ಜೊತೆಲಿ ಊಟ ಮಾಡೋದೆಲ್ಲ ಶಕ್ತಿ ಪ್ರದರ್ಶನ ಅಲ್ಲ ಅಲ್ಲ ಏ ಇನ್ನೂರ ಇಪ್ಪತ್ನಾಲ್ಕು ಜನನೂ ಎಮ್ ಎಲ್ ಎಗಳು ಬರ್ತಾರೆ.
Sir D K Shivakumar.
ಊಟಕ್ಕೆ ಯಾರು ಬರಲ್ಲ. ಇದರಲ್ಲಿ ಕಾ ಊಟಕ್ಕೇನು Congress, J D S, B J P ಅಂತ ಏನಾರ ಇದೆಯಾ? ಒಂದು ವಿಶ್ವಾಸ, ಒಂದು ಪ್ರೀತಿ, ಆ ಒಂದು ಇದ್ರಲ್ಲಿ ಬಾಂಧವ್ಯದಲ್ಲಿ ಅವ್ರಿಗೆ ಊಟಕ್ಕೆ ಕರೆದಿದ್ದಾರೆ, ಜೊತೆಲಿ ಸೇರ್ಕೊಂಡು ಊಟ ಮಾಡಿದ್ದು. ಇದ್ರಲ್ಲಿ ಶಕ್ತಿ ಪ್ರದರ್ಶನ ಯಾತ್ರೆ. ಕಾಂಗ್ರೆಸ್ ಪಕ್ಷ ಒಂದು ಶಿಸ್ತಿನ ಪಕ್ಷ. ಇದರಲ್ಲಿ ವರಿಷ್ಠರ ಮೇಲೆ ಯಾರೂ ಇಲ್ಲ. ವರಿಷ್ಠರು ಒಂದು ಅಂತಿಮವಾದಂಥ ತೀರ್ಮಾನ, ಇಲ್ಲಿ ನಂಬರ್ಸ್ ಅಲ್ಲ, ಒಂದು ತೀರ್ಮಾನ, ಒಂದು ಬದ್ಧತೆಗೆ ನಾವೆಲ್ಲರೂ ಕೂಡ ಇರಬೇಕಾಗ್ತದೆ. ಸೊ ಅವರು ಶಿಸ್ತನ್ನ ಇದು ಅವ್ರು ಹೇಳಿದ್ದಾರೆ.
D K Shivakumar dinning dinner ವಿಚಾರ ಮೀಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಯಾವ ಮೀಟಿಂಗು ಹೋಗಿಲ್ಲ. ಐವತ್ತರವತ್ತು ಜನ ಡಿನ್ನರ್ಗೆ ಸೇರಿದ್ರು, ಆದರೆ ಅಲ್ಲಿ ರಾಜಕೀಯ ಚರ್ಚೆ ಆಗಿಲ್ಲ. ಡಿನ್ನರ್ ಮೀಟಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ ಯಾರು ಎಲ್ಲರೂ ಬರ್ತಾರೆ ಅಂತ iqbal hussain ಹೇಳಿದ್ದು. ಕಾಂಗ್ರೆಸ್ನವರು ಬರ್ತಾರೆ, ಬಿ ಜೆ ಪಿಯವರು ಬರ್ತಾರೆ, ಜೆ ಡಿ ಎಸ್ನವರು ಬರ್ತಾರೆ, ಪ್ರತಿಯೊಬ್ಬರು ಕೂಡ ಬರ್ತಾರೆ. dk shivakumar ಅವರಿಗೆ ಒಂದು ವಿಶ್ವಾಸ ಇದೆ, ವಿಶ್ವಾಸತೆಯ ಮೇಲೆ ಬರ್ತಾರೆ. ಹೀಗಾಗಿ ಆತ್ಮೀಯರು ಬಂದರೆ ತಪ್ಪೇನು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಶಿಸ್ತನ್ನು ಕಾಪಾಡಬೇಕು. ಕಾಂಗ್ರೆಸ್ಸಲ್ಲಿ ಇರುವಂಥವ್ರು ನೀವೆಲ್ಲರೂ ಕೂಡ ನಾವೇನು ಹೇಳ್ತೀವಿ ಅದನ್ನು ಪಾಲನೆ ಮಾಡಬೇಕು. ಇದು ಮೊದಲಿಂದ ಬಂದಿರುವಂಥ ಒಂದು ಸಂಸ್ಕೃತಿ.
ಹ್ಮ್
ಸೊ ಆ ಇದರಲ್ಲಿ ಅವರು ನಾವು ಮಾಡ್ತೀವಿ, ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ನಾವೆಲ್ಲರೂ ಕೂಡ ಬದ್ಧವಾಗಿದ್ದೀವಿ.
ಈಗ ಯತೀಂದ್ರ ಅವರು ಕೂಡ ಮಾತನಾಡಿದ್ದಾರೆ ಸರ್, ಸಿ ಎಂ ವಿಚಾರ ಸೆಟಲ್ಡ್ ಆಗಿದೆ, ಪದೇ ಪದೇ ಎಷ್ಟು ಸಲ ಹೇಳೋದು ಅಂತ.
ನೋಡಿ, ಯಾರು ಯಾವ ಸಂದರ್ಭದಲ್ಲಿ ಜ್ಞಾನೋದಯ ಆಗ್ತದೋ ಗೊತ್ತಿಲ್ಲ, ಯಾವ ಯಾವ ಸಂದರ್ಭದಲ್ಲಿ ಅವ್ರಿಗೆ ಕನ್ಸುಗಳು ಬೀಳ್ತದೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ರಾಜಕಾರಣದಲ್ಲಿ ಅವರವರು ಅವ್ರ ಹೇಳಿಕೆ ಅವ್ರ ಸ್ವಭಾವವಾಗಿ ಹೇಳ್ತಾರೆ. ನಾನು ಹೇಳ್ತಾ ಇದ್ದೀನಿ, ಶಿವಕುಮಾರ್ ಅವ್ರಿಗೆ ಒಂದು ಅವಕಾಶ ಇದೆ, ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ, ಈ ಈಗ ಆಗ್ತಾರೆ.
ಹ್ಮ್ ಸರ್, ಕೆಲವರು ಈಗ ಹಣೆ ಬರಹ ಅಂತ ಹೇಳ್ತಾರೆ ಸರ್, dk shivakumar ಅವರು ಹಣೆ ಹಣೆಯಲ್ಲಿ ಬರ್ದಿದ್ರೆ ಸಿ ಎಂ ಆಗ್ತಾರೆ ಅಂತ. ತಾವ್ ಹೇಳ್ತಾ ಇದ್ರೆ ಹೈಕಮಾಂಡ್ ತೀರ್ಮಾನ ಅಂತ.
ಎಲ್ಲದಕ್ಕೂ ಹಣೆ ಬರಾನೇ.
ಹ್ಮ್
ಈಗ ನಾನು ನಾನು ಶಾಸಕನಾಗಬೇಕಾದ್ರೂ ಹಣೆ ಬರಾನೇ ಅಲ್ವಾ?
ಹ್ಮ್
ಏನು ಆಗದೆ ಹೋದ್ರೆ ಹಣೆ ಬರಕ್ಕೆ ಹೊಣೆ ಯಾರು?
ಹ್ಮ್
ಸೊ ಎಲ್ಲನೂ ಭಗವಂತ ಹಣೆ ಬರದಲ್ಲಿ ಬರ್ದಿದ್ರೆ ಆಗೋದು.
ಹ್ಮ್
ಸೊ ಶಿವಕುಮಾರ್ ಒಂದು ಅವಕಾಶ ಇದೆ.
ಹ್ಮ್
ಶಿವಕುಮಾರ ಶ್ರಮಕ್ಕೆ, ಹೋರಾಟಕ್ಕೆ, ಪಕ್ಷ ಸಂಘಟನೆಗೆ ಒಂದು ಫಲ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಒಂದು ವಿಶ್ವಾಸವನ್ನು.
ಹ್ಮ್ ಹ್ಮ್ ಹ್ಮ್.